ಹಲೋ ಫ್ರೆಂಡ್ಸ್, ಇವತ್ತು ನಾವು ಮಾಡ್ತಾಯಿದ್ದೀವಿ ಗ್ರೀನ್ ಕಲರ್ ಫಿಶ್ ಫ್ರೈ ಮಾಡ್ತಾಯಿದ್ದೀವಿ. ಇದು ಜಿಲಾಬಿ ಮೀನಂತ. ನೋಡಿ ಏನು ಸಖತ್ತಾಗಿ ಈ ಥರ ಸ್ಲೈಸ್ ಹೊಡೆಸ್ಕೊಳ್ಳಿ, ಆವಾಗ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಮೀನು ಮೇಲೆ. ಇವಾಗ ಹೇಗೆ ಮಾಡೋದು ನೋಡೋಣ ಬನ್ನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೇ ಇಷ್ಟ ಆಗುತ್ತೆ. ಸ್ವಲ್ಪ ಒಂದು ಬಾಣಲಿ ಇಟ್ಕೊಬಿಟ್ಟು ಸ್ವಲ್ಪ ಆಯಿಲ್ ಹಾಕ್ಕೊಬಿಟ್ಟು ಒಂದು ಹತ್ತರಿಂದ ಹನ್ನೆರಡು ಹಸಿರು ಮೆಣಸಿನ್ಕಾಯಿ, ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು, ಅರ್ಧ ಕಟ್ಟು ಪುದೀನ ಇಷ್ಟು ಹಾಕೋಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ತುಂಬಾ ರುಚಿಯಾಗಿರುತ್ತೆ. ಒಂದು ಸಲ ಮಾಡಿಬಿಟ್ಟು ಹೇಗಿದೆ ಅಂತ ಹೇಳಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನನ್ನ ವೀಡಿಯೋಗೆ ಎಷ್ಟು ವ್ಯೂಸ್ ಬರ್ತಿಲ್ಲ ಮತ್ತು ಸಬ್ಸ್ಕ್ರೈಬ್ ಆಗ್ತಿಲ್ಲ ನನ್ನ ಚಾನಲ್ಗೆ, ತುಂಬಾ ಬೇಜಾರಾಗ್ತಿದೆ. ಬಟ್ ನೋಡೋಣ, ಇನ್ನೊಂದು ಸಲ ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಫಿಶ್ ಫ್ರೈ ಮಾಡ್ತಾಯಿದ್ದೀನಿ. ಅದು ಡಿಫ್ರೆಂಟಾಗಿ ಗ್ರೀನ್ ಕಲರ್ ಫಿಶ್ ಫ್ರೈ. ಇವಾಗ ಒಂದು ಬೌಲ್ಗೆ ಎರಡು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ನಾಲ್ಕು ಸ್ಪೂನ್ ಕಾರ್ನ್ಫ್ಲೋರ್. ನಾವು ಯಾವಾಗಲೂ ರೆಡ್ ಕಲರ್ ಮಾಡ್ತಿರ್ತೀವಿ, ಬಟ್ ಇದೇ ಥರ ಈ ಥರ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ ಡಿಫ್ರೆಂಟಾಗಿ. ಅರ್ಧ ಸ್ಪೂನ್ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ನಾನು ಒಂದು ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನಮ್ಮ ಮನೆಗೆದ್ದು ಹಸಿರು ಮೆಣಸಿನ್ಕಾಯಿ ಅಷ್ಟು ಖಾರ ಇಲ್ಲ, ಹಾಗಾಗಿ ನಾನು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೋಡಿಬಿಟ್ಟು ಖಾರನ ಹಾಕ್ಕೊಳ್ಳಿ. ಎರಡು ಸ್ಪೂನ್ ವಿನಿಗರ್ ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ನಿಂಬೆಹಣ್ಣಿದ್ರೆ ಖಂಡಿತ ಹಾಕೋಬೋದು, ಇಲ್ಲ ವಿನಿಗರ್ ಇದ್ದರೆ ವಿನಿಗರ್ ಹಾಕ್ಕೊಳ್ಳಿ. ಎರಡು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಫಿಶ್ ಫ್ರೈ ಪ್ಯಾಕೆಟ್ನ ತಗೊಂಡಿದ್ದೀನಿ. ಯಾವ ಕಂಪ್ನಿದಾದರೂ ತಗೊಳ್ಳಿ. ಒಂದು ಫಿಶ್ ಫ್ರೈ ಪ್ಯಾಕೆಟ್ ಹಾಕೊಂಡಿದ್ದೀನಿ, ಯಾಕೆಂದರೆ ನಮಗೆ ಸ್ವಲ್ಪ ಸ್ಪೈಸಿ ಇಷ್ಟ ಆಗುತ್ತೆ, ಹಾಗಾಗಿ ಒಂದು ಫಿಶ್ ಫ್ರೈ ಪ್ಯಾಕೆಟ್ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ರುಬ್ಬಿದಂಥ ಮಸಾಲಾನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಕೆ ಜಿ ಆಗುವಷ್ಟು ಫಿಶ್ ಫ್ರೈನ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಒಂದು ನಾಲ್ಕರಿಂದ ಐದು ಬಂದಿದ್ದು. ನೋಡಿ, ಈ ಥರ ನೀಟಾಗಿ ಕಲಿಸ್ಕೊಳ್ಳಿ. ನಿಮಗೇನಾದರೂ ಸ್ವಲ್ಪ ತೆಳ್ಳಗೆ ಅನಿಸಿದರೆ ಕಾರ್ನ್ಫ್ಲೋರ್ ಹಾಕ್ಕೊಳ್ಳಿ. ಕಾರ್ನ್ಫ್ಲೋರ್ ಹಾಕೋಬಿಟ್ಟು ಕಲಿಸ್ಕೊಳ್ಳಿ, ಆವಾಗ ಗಟ್ಟಿಯಾಗುತ್ತೆ. ಇಲ್ಲಿ ಸ್ವಲ್ಪ ತೆಳ್ಳಗಾಗಿತ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊಂಡೆ. ಯಾಕೆ ತೆಳ್ಳಗಾಗಿತ್ತು ಅಂದರೆ ಸ್ವಲ್ಪ ಇದು ಖಾರನ ರುಬ್ತಿರ್ತೀವಲ್ಲ ಗ್ರೀನ್ ಖಾರ, ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಳ್ಳಿ, ಆವಾಗ ಸರಿಯಾಗುತ್ತೆ. ಉಪ್ಪು ಖಾರ ನೋಡ್ಕೊಬಿಟ್ಟು ಇವಾಗ ಫಿಶ್ನ ಅದರೊಳಗಡೆ ಹಾಕಿ ನೀಟಾಗಿ ಕೋಟಿಂಗ್ ಕೂರಿಸಿ.
ನೋಡಿ ಏನು ಸಖತ್ತಾಗಿದೆ ಮಸಾಲ ಮಾತ್ರ, ಹಂಗೆ ಗಮ್ ಅಂತ ಇತ್ತು. ತಿನ್ನೋದಕ್ಕೂ ಸಹ ಅಷ್ಟೇ ಸೂಪರಾಗಿರುತ್ತೆ. ಈ ಥರ ಒಂದು ಸಲ ಟ್ರೈ ಮಾಡಿ, ನೀವೇ ಹೇಳ್ತೀರಾ ಹೇಗಿದೆ ಅಂತ. ನೋಡಿ ನೀಟಾಗಿ ಒಳಗಡೆ ಎಲ್ಲ ಹೋಗೋ ಹಾಗೆ ಹಚ್ಚಬೇಕಾಗುತ್ತೆ. ನೋಡಿ ನೀಟಾಗಿ ಹಚ್ಕೊಳ್ಳಿ. ನನ್ನ ಗಂಡಂಗೆ ಜಿಲೇಬಿ ಮೀನಂದರೆ ತುಂಬಾ ಇಷ್ಟ. ಹಾಗಾಗಿ ನಾವು ಜಿಲೇಬಿ ಮೀನಲ್ಲಿ ಗ್ರೀನ್ ಕಲರ್ ಫಿಶ್ ಫ್ರೈ ಮಾಡಿದ್ವಿ. ಇನ್ನೂ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ತಿಂದರು. ಯಾವಾಗಲೂ ನಾವು ಮಾಮೂಲಿ ರೆಡ್ ಮಾಡ್ತಿದ್ವಿ, ಬಟ್ ಇವತ್ತು ಡಿಫ್ರೆಂಟಾಗಿ ಟ್ರೈ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿದೆ ಗ್ರೀನ್ ಕಲರು ಸಹ. ಇನ್ಯಾವತ್ತೂ ಗ್ರೀನ್ ಕಲರ್ ಮಾಡು, ತುಂಬ ಟೇಸ್ಟಿಯಾಗಿತ್ತು ಅಂತ ಹೇಳ್ತಾಯಿದ್ರು. ಒಂದು ಒನ್ ಅವರು ಇಲ್ಲ ಹಾಫ್ ಆನ್ ಅವರು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಫ್ರಿಜ್ ಇಲ್ಲ ಅಂದರೂ ಪರವಾಗಿಲ್ಲ, ಹಾಗೆಯೇ ಆಚೆ ಇಟ್ಕೊಂಡ್ರೂ ಆಗುತ್ತೆ. ಬಟ್ ಒಂದು ಹಾಫ್ ಆನ್ ಅವರು ಇಲ್ಲ ಒನ್ ಅವರು ನೀವು ಅದನ್ನು ಬಿಡಬೇಕಾಗುತ್ತೆ. ಯಾಕೆ ಅಂದರೆ ಅದೆಲ್ಲ ಮಸಾಲ, ಉಪ್ಪು, ಖಾರ ಎಲ್ಲ ಮೀನೊಳಗಡೆ ಹೋಗಿ ಇಟ್ಕೋಬೇಕು. ಇಲ್ಲ ಅಂದರೆ ಒಂಥರ ಸಪ್ಪೆ ಸಪ್ಪೆ ತಿಂದಂಗಾಗುತ್ತೆ. ಇವಾಗ ಒಂದು ಹಂಚಿಗೆ ಸ್ವಲ್ಪ ಆಯಿಲ್ ಹಾಕೋಬಿಟ್ಟು ಫಿಶ್ನ ಇಡಿ, ಲೋ ಫ್ಲೇಮಲ್ಲಿ ಇಟ್ಕೊಬಿಟ್ಟು ಮಾಡ್ಕೊಳ್ಳಿ. ನೋಡಿ ಇವಾಗ ಮಗ್ಚಾಕಿ ನೋಡಿ ಏನು ಸಖತ್ತಾಗಿ ಕಾಣಿಸ್ತಿದೆ. ನಾವು ಆಚೆ ತಿನ್ನೋದಾದರೆ ಒಂದು ಮೀನಿಗೆ ಆಲ್ಮೋಸ್ಟ್ ಒಂದು ಎಂಬತ್ತು ರೂಪಾಯಿ ಅಷ್ಟು ತಗೊಳ್ತಾರೆ. ಬಟ್ ಮನೇಲಿ ಟೇಸ್ಟಿಯಾಗೂ ಇರುತ್ತೆ, ಟೇಸ್ಟಿಂಗ್ ಪೌಡ್ರ್ ಇಲ್ಲದೇ ನಾವು ಆರೋಗ್ಯವಾಗಿ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಆಲ್ಮೋಸ್ಟು ನಮ್ಮ ಕಡೆ ಎಲ್ಲ ಜಿಲೇಬಿ ಮೀನಿಗೆ ಒಂದು ಒಂದು ಕೆ ಜಿಗೆ ಹಂಡ್ರೆಡ್ ರುಪೀಸ್ ಅಷ್ಟು ತಗೊಳ್ತಾರೆ. ಒಂದು ಕೆ ಜಿಗೆ ಒಂದು ನಾಲ್ಕರಿಂದ ಐದು ಬರ್ತವೆ. ಇನ್ನು ಮೀಡಿಯಮ್ ಸೈಜ್ ಆದರೆ ಇನ್ನೂ ಜಾಸ್ತಿ ಬರ್ತವೆ. ಬಟ್ ಇದೊಂದು ಸ್ವಲ್ಪ ದೊಡ್ಡ ಸೈಜ್ ಆಗಿರೋದ್ರಿಂದ ಒಂದು ನಾಲ್ಕರಿಂದ ಐದು ಬರ್ತವೆ. ಅಲ್ಲಿಗೆ ಹೊಟ್ಟೆ ತುಂಬ ತಿನ್ಬೋದು, ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ ಆಚೆ ತಿಂದಾಗ. ಯಾಕೆ ಅಂದರೆ ಒಂದು ಒಂದಕ್ಕೆ ಏಯ್ಟಿ ರುಪೀಸ್ ಕೊಟ್ಟಾಗ ನಾವು ಮತ್ತೆ ತಿನ್ನಬೇಕು ಅನಿಸ್ತೇ ಇರುತ್ತೆ. ಬಟ್ ಅಷ್ಟೊಂದು ಕಾಸ್ಟ್ಲಿ ಅಲ್ಲ ಅಂತ ನಾವು ಸುಮ್ಮನಾಗ್ತೀವಿ. ಬಟ್ ಮನೆಯಲ್ಲಿ ಈ ಥರ ಮಾಡ್ಕೊಂಡು ತಿಂದರೆ ಟೇ ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ಮಗ್ಚೆಕಾಯಿಲಿ ಕ್ಲೀನಾಗಿ ಹಿಂಗೆ ಪ್ರೆಸ್ ಮಾಡಿ ಫಿಶ್ನ, ಆವಾಗ ಒಳಗೆಲ್ಲ ನೀಟಾಗಿ ಬೇಯ್ಕೊಳ್ಳುತ್ತೆ ಮತ್ತು ರೋಸ್ಟ್ ಆಗಿರುತ್ತೆ ಕ್ಲೀನಾಗಿ.
ಗ್ರೀನ್ ಕಲರ್ ಫಿಶ್ ಫ್ರೈ ಮಾಡಿದೀವಿ, ತಿಂದ್ಬಿಟ್ಟು ಹೇಗಿದೆ ಅಂತ ಹೇಳ. ಅಮ್ಮೋ ತಿಂದ್ಬಿಟ್ಟು ಹೇಗಿದೆ ಅಂತ ಹೇಳು. ಇಲ್ಲಿ ನೋಡಿ ಯಾವ ಥರ ಬೆಂದಿದೆ ಅಂತ, ಸೂಪರ್ ಆಗಿದೆ. ನೀವೊಂದ್ಸಲ ಟ್ರೈ ಮಾಡಿ. ಹ್ಮ್ ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿದೆ. ತುಂಬ ಖಾರ ಇಷ್ಟಪಡೋರಿಗೆ ಮಾತ್ರ ಸೂಪರ್ ಆಗಿದೆ. ಹ್ಮ್.